ದೇವಲೋಕದಲ್ಲಿರ್ತಕ್ಕಂತಹ ಮರದಂತೆ. ದೇವಲೋಕದಲ್ಲಿ ಕಲ್ಪವೃಕ್ಷ ಇದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾರೆ. ಕಲ್ಪವೃಕ್ಷ ಅಂದ್ರೆ ನಾವೇನೇನೆಲ್ಲ ಮನಸ್ಸಲ್ಲಿ ಅನ್ಕೊಂಡು ಹೋಗಿ ಆ ವೃಕ್ಷದ ಎದುರುಗಡೆ ಕೂತ್ಕೊಂಡ್ರೆ ಅದು ಹಾಗಾಗೇ ಕೊಡತ್ತೆ. ಅದು ಅದರಲ್ಲಿರುವಂತಹ ಒಂದು ಶಕ್ತಿ. ಹಾಗೆ ರಾಯರ ಸಮೀಪದಲ್ಲಿ ಹೋಗಿ ಭಕ್ತರು ಏನನ್ನ ಕೇಳಿಕೊಂಡ್ರು ಕೂಡ ಅದನ್ನು ರಾಯರು ಕೊಡ್ತಾರೆ. ಆದರೆ ಒಂದನ್ನು ಅರ್ಥ ಮಾಡಿಕೊಳ್ಬೇಕು ಅಂತಾರೆ. ಆಸನ್ನ ಭಕ್ತ ಕಾಮ. ಆ ಕಾಮನೆ ಯಾವ ರೀತಿಯಲ್ಲಿರಬೇಕು? ವಾಸ್ತವಿಕವಾಗಿ ಕಾಮನೆಗಳನ್ನು ಇಟ್ಕೊಳ್ಳೇಬಾರದು. ಯಾವುದೇ ಕಾಮನೆ ಇಲ್ಲದೆ ನಿಷ್ಕಾಮವಾಗಿ ನಾವು ಕೆಲಸವನ್ನು ಮಾಡಬೇಕು. ನಿಷ್ಕಾಮವಾಗಿ ಮಾಡೋದು ಅಂದರೆ ಯಾವುದರ ಅಪೇಕ್ಷೆ ಇಲ್ಲ, ಭಗವಂತ ಪ್ರೀತನಾಗಲಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರನ್ನ
ಓಂ ಆಸನ್ನ ಭಕ್ತಕಾಮಸುರದ್ರುಮಾಯ ನಮಃ.
ಏನು ಅದಕ್ಕೆ ಅರ್ಥ ಅಂದರೆ, ಆಸನ್ನ ಭಕ್ತ ಕಾಮ ಸುರದ್ರುಮಾಯ ನಮಃ. ಏನೆಲ್ಲ ಕಾಮನೆಗಳನ್ನು ಇಟ್ಕೊಂಡು ಭಕ್ತರು ಗುರುಗಳ ಹತ್ತಿರ ಬರ್ತಾರೋ ಅವರಿಗೆಲ್ಲ ಅವರು ಏನೇನು ಬಯಸ್ತಾರೋ ಅದನ್ನೆಲ್ಲ ಕೊಡ್ತಕ್ಕಂಥವರು. ಅವರ ಸಮೀಪಕ್ಕೆ ಬಂದು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥವರಿಗೆ ಅವರ ಮನೋಭೀಷ್ಟಗಳನ್ನೆಲ್ಲ ತಾವು ಕೊಡ್ತಾರೆ. ಹೇಗೆ? ಸುರದ್ರುಮಾಯ ನಮಃ. ಸುರ ಅಂದರೆ ದೇವತೆಗಳು. ದೇವಲೋಕದಲ್ಲಿರ್ತಕ್ಕಂತಹ ಮರದಂತೆ. ದೇವಲೋಕದಲ್ಲಿ ಕಲ್ಪವೃಕ್ಷ ಇದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾರೆ. ಕಲ್ಪವೃಕ್ಷ ಅಂದ್ರೆ ನಾವೇನೇನೆಲ್ಲ ಮನಸ್ಸಲ್ಲಿ ಅನ್ಕೊಂಡು ಹೋಗಿ ಆ ವೃಕ್ಷದ ಎದುರುಗಡೆ ಕೂತ್ಕೊಂಡ್ರೆ ಅದು ಹಾಗಾಗೇ ಕೊಡತ್ತೆ. ಅದು ಅದರಲ್ಲಿರುವಂತಹ ಒಂದು ಶಕ್ತಿ. ಹಾಗೆ ರಾಯರ ಸಮೀಪದಲ್ಲಿ ಹೋಗಿ ಭಕ್ತರು ಏನನ್ನ ಕೇಳಿಕೊಂಡ್ರು ಕೂಡ ಅದನ್ನು ರಾಯರು ಕೊಡ್ತಾರೆ. ಆದರೆ ಒಂದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತಾರೆ. ಆಸನ್ನ ಭಕ್ತ ಕಾಮ, ಆ ಕಾಮನೆ ಯಾವ ರೀತಿಯಲ್ಲಿರಬೇಕು? ವಾಸ್ತವಿಕವಾಗಿ ಕಾಮನೆಗಳನ್ನು ಇಟ್ಕೊಳ್ಳೇಬಾರದು. ಯಾವುದೇ ಕಾಮನೆ ಇಲ್ಲದೆ ನಿಷ್ಕಾಮವಾಗಿ ನಾವು ಕೆಲಸವನ್ನ ಮಾಡಬೇಕು. ನಿಷ್ಕಾಮವಾಗಿ ಮಾಡೋದು ಅಂದರೆ ಯಾವುದರ ಅಪೇಕ್ಷೆ ಇಲ್ಲ, ಭಗವಂತ ಪ್ರೀತನಾಗಲಿ ಅಷ್ಟೇ. ಇದೊಂದೇ ನಮಗಿರ್ತಕ್ಕಂಥ ಕಾಮನೆ. ಇದಕ್ಕೆ ಫಲ ಮೋಕ್ಷವೇ ಫಲ, ಮೋಕ್ಷ ಸಿಗತ್ತೆ. ಅದಕ್ಕಿಂತ ಮಿಗಿಲಾದದ್ದು ಅಂತ ಯಾವುದೂ ಇಲ್ಲ. ನಾವಿವತ್ತು ಎಲ್ಲ ರೀತಿಯ ಸುಖಗಳನ್ನ ಜೀವನದಲ್ಲಿ ಅನುಭವಿಸಿಬಿಡೋಣ, ಕಷ್ಟ ಅನ್ನೋದನ್ನ ಜೀವನದಲ್ಲೇ ಬೇಡ ಅನ್ನೋದಾದ್ರೆ ಅವ್ರು ಮೋಕ್ಷಕ್ಕೆ ಹೋಗಬೇಕು. ಅದೊಂದೇ ಜಾಗ, ಅದು ಬಿಟ್ಟರೆ ಬೇರೆ ಎಲ್ಲೇ ಹೋದರೂ ಕೇವಲ ಸುಖವಾಗಿರೋದು ಅಂತ ಅದು ಸಾಧ್ಯವೇ ಇಲ್ಲ. ಮೋಕ್ಷದಲ್ಲಿ ಅಂಥ ಪರಮಾನಂದವನ್ನ ಭಗವಂತ ಕೊಡ್ತಾನೆ. ಇದು ಯಾವಾಗ? ನಿಷ್ಕಾಮನೆಯಿಂದ ಕೆಲಸಗಳನ್ನು ಮಾಡಿದಾಗ. ಕಾಮನೆ ಇಟ್ಟುಕೊಂಡು ಕೆಲಸಗಳನ್ನು ಮಾಡ್ತೀವಿ ಅಂದರೆ ಕೊಡ್ತಾರೆ, ಕೊಡೋದಿಲ್ಲ ಅಂತೇನಿಲ್ಲ. ಆದರೆ ಕಾಮನೆಗಳಿಗೆ ಮಿತಿ ಇದೆಯಾ? ಅದು ಮುಗಿಯತ್ತಾ ಅಂತ ನಾವೇ ಯೋಚನೆ ಮಾಡಿದಾಗ ಅದು ಎಂದಿಗೂ ಮುಗಿಯೋದಿಲ್ಲ. ಹಾಗಾದ್ರೆ ಹೇಳಿದ್ದಾರಲ್ಲ, ಆಸನ್ನ ಭಕ್ತ ಕಾಮ ಸುರದ್ರುಮಾಯ ನಮಃ. ಹೌದು, ಕೇಳಿದ್ದೆಲ್ಲವನ್ನ ರಾಯರು ಕರುಣಿಸ್ತಾರ ತಾನೆ. ಹಾಗಾದ್ರೆ ರಾಯರ ಎದುರುಗಡೆಗೆ ಹೋಗಿ ಏನನ್ನ ಕೇಳ್ಕೊಳ್ಳಿ ಅಂದ್ರೆ ಅವರೇ ಹೇಳ್ತಾರೆ, ಹಿಂದಿನ ರಾಯರ ಒಂದು ಅವತಾರ Prahlada ರಾಜರಾಗಿದ್ದಾಗ ನರಸಿಂಹದೇವರ ಎದುರುಗಡೆ Prahlada ರಾಜರು ನಿಂತುಕೊಂಡು ವರಂ ವರಯ ಭದ್ರಂತೆ ಅಂತ ನರಸಿಂಹದೇವರು ಕೇಳ್ತಾರೆ. ಏನು ವರಬೇಕು ಅದನ್ನೆಲ್ಲ ಕೇಳು, ನಾನು ಕೊಡ್ತೇನೆ ಅಂತ ನರಸಿಂಹದೇವರು ಹೇಳಿದಾಗ Prahlada ರಾಜರು ಹೇಳುವಂತ ಮಾತೇನು ಅಂದ್ರೆ, ನಾನು ನಿನ್ನ ಹತ್ರ ಏನು ಕೇಳೋದಿಲ್ಲ ಅಂತಾರೆ ಅವ್ರು. ನಿನ್ನ ಹತ್ರ ನಾನೇನು ಕೇಳೋದಿಲ್ಲ. ಯಾಕೆ? ಸಾಕ್ಷಾತ್ ಭಗವಂತನೇ ಬಂದಿದ್ದಾನೆ, ಏನು ಬೇಕಾದ್ರೂ ಕೇಳ್ಬೋದಲ್ಲ. ಹೌದು ಕೇಳ್ಬೋದು, ಆದ್ರೆ ನಾನು ಕೇಳಲ್ಲ ಅಂತಾರೆ ಅವ್ರು. ಯಾಕೆ? ಕೇಳಿದ್ರೆ ಇದೊಂದು ವ್ಯಾಪಾರದ ಬುದ್ಧಿ ಅಂತ ಅನಿಸ್ಕೊಳ್ಳುತ್ತೆ. ನೀ ಏನೋ ಕೊಡ್ತೀಯಾ ಅಂತ ನಾನು ತಗೊಳ್ಳೋದು, ಆಮೇಲೆ ನಾನು ಅದಕ್ಕೆ ಇನ್ನೇನೋ ಕೊಡೋದು. ಸಾಮಾನ್ಯವಾಗಿ ನಾವು ಇದನ್ನೇ ಮಾಡ್ತಾ ಇರ್ತೀವಿ. ಮಠ ಮಂದಿರಗಳಿಗೆ ಹೋದಾಗ ದೇವರಿಗೊಂದು ಸೇವೆ ಅಂತ ಮಾಡೋದು. ಯಾಕೆ ಸೇವೆ ಮಾಡಿಸ್ತಾ ಇದ್ದೀರಾ ಅಂದ್ರೆ, ನನ್ನ ಮಗನೋ ಮಗಳೋ ಅಥವಾ ನಮ್ಮ ಯಜಮಾನರಿಗೋ ತಂದೆಗೋ ತಾಯಿಗೋ ಹುಷಾರಿಲ್ಲ, ಅಥವಾ ಎಕ್ಸಾಮಿನಲ್ಲಿ ಪಾಸ್ ಆಗಬೇಕಾಗಿದೆ, ಕೆಲಸದಲ್ಲಿ ಇನ್ನೂ ಎತ್ತರದ ಸ್ಥಾನ ಬೇಕಾಗಿದೆ, ದುಡ್ಡು ಕಾಸು, ಈಗ ಸಾವಿರಾರು ಗೊಂದಲಗಳನ್ನ ತಲೆಯಲ್ಲಿಟ್ಟುಕೊಂಡು ಒಂದು ಸೇವೆ ಅಂತ ಮಾಡಿಸೋದು. ಇದನ್ನು ಬಿಟ್ಟು ಭಗವಂತ ಪ್ರೀತನಾಗಲಿ ಅಂತ ಸೇವೆ ಮಾಡಿಸೋದು ಬಹಳ ಅಪರೂಪ, ಬಹಳ ಅಪರೂಪ, ಬಹಳ ವಿರಳ. ಇದನ್ನೇ ಗಮನದಲ್ಲಿಟ್ಟುಕೊಂಡು ಇದೇ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಹಿಂದೆ Prahlada ರಾಜರಾಗಿದ್ದಾಗ ನರಸಿಂಹದೇವರ ಮುಂದೆ ಇದೇ ಮಾತು ಹೇಳ್ತಾರೆ. ನಾನು ನಿನ್ನ ಹತ್ರ ಏನು ಕೇಳೋದಿಲ್ಲ, ವ್ಯಾಪಾರವನ್ನು ಮಾಡೋದಿಲ್ಲ, ಭಕ್ತಿ, ನಿಷ್ಕಲ್ಮಶವಾದ ಭಕ್ತಿ ಕೊಡು, ಮತ್ತೆ ಏನೂ ಕೇಳದೇ ಇರೋ ಬುದ್ಧಿ ಕೊಡು ಅಂತ ಹೇಳ್ತಾರೆ. ಏನು ಕೇಳಬಾರ್ದು ನಾನು, ಈ ಬುದ್ಧಿ ಇವಾಗ ಏನಿದೆಯಲ್ಲ ಇದು ಹಾಗೆ ಮುಂದುವರ್ಕೊಂಡು ಹೋಗ್ಬೇಕು, ನಿನ್ನ ಹತ್ರ ನಾನೇನು ಕೇಳಬಾರ್ದು. ಹಾಗೇ ರಾಯರು ಎಲ್ಲವನ್ನ ಕೊಡ್ತಾರೆ ನಿಜ. ಆಸನ್ನ ಭಕ್ತ ಕಾಮ ಸುರದ್ರುಮರೆ, ಅದರಲ್ಲಿ ಮತ್ತೊಂದು ಮಾತೇ ಇಲ್ಲ. ಸುರಿಸ್ತಾರೆ, ಏನು ಕೇಳಿದರೂ ಕೊಡ್ತಾರವರು, ಕೊಡೋದಿಲ್ಲ ಅಂತ ಅರ್ಥ ಅಲ್ಲ. ಭಗವಂತನ ಅನುಗ್ರಹ ಅಷ್ಟಿದೆ ರಾಯರ ಮೇಲೆ, ಅವರು ಕೊಡ್ತಾರೆ. ಆದ್ರೆ ನಮಗೆ ಎಚ್ಚರಿಕೆ ಇರಬೇಕು, ನಮಗೆ ಎಚ್ಚರಿಕೆ ಇರಬೇಕು. ನಾವು ಯಾವುದೋ ಒಂದು ಕಡೆಯಲ್ಲಿ ಊಟ ಹಾಕ್ತಾರೆ, ನಿರ್ಗತಿಕರಿಗೋ ಇನ್ನೊಬ್ಬರಿಗೋ ಊಟ ಹಾಕ್ತಾರೆ ಅಂತ ಗೊತ್ತಾದಾಗ ಒಂದು ದಿನ ಎರಡು ದಿನ ಊಟ ಮಾಡ್ಬೋದು, 3-4ನೇ ದಿನ ಅಲ್ಲೇ ಊಟ ಮಾಡ್ತಾನೆ ಕೂತಿದ್ರೆ ಏನ್ ಚೆನ್ನಾಗಿರುತ್ತೆ? ನಮಗೆ ಅನ್ಸುತ್ತೆ, ಬೇಡ ಪಾಪ ಅವರು ಎಲ್ಲ ಕಡೆಯಿಂದ ಕಷ್ಟಪಟ್ಟು ನಮಗೋಸ್ಕರ ಸಂಗ್ರಹ ಮಾಡಿ ಊಟ ಹಾಕ್ತಿದ್ದಾರೆ, ಸ್ವಲ್ಪನಾದ್ರೂ ಎಚ್ಚರಿಕೆಯಿಂದಿರಬೇಕು ಅಂತ ಅನಿಸಿ ಹೇಗೆ ಹಿಂದೆ ಸರಿತೀವೋ ಹಾಗೆ ನಾವು ರಾಯರ ಎದುರುಗಡೆಗೆ ಒಂದೆರಡು ಸತಿ ಮನುಷ್ಯರಾದ್ರಿಂದ ಹೋಗಿ ಕೂತ್ಕೊಂಡು ನಮಗೆ ಲೌಕಿಕ ಅಪೇಕ್ಷೆಗಳನ್ನು ಕೇಳ್ಕೊಳ್ಬೋದು. ಮನೆಯೋ ಮದುವೆಯೋ ಸಂತಾನವೋ ಮತ್ತೊಂದೋ ಕೇಳ್ಬೋದು, ತಪ್ಪಲ್ಲ, ಕೇಳಬೇಕು. ಗುರುಗಳ ಹತ್ರನೇ ಹೋಗಿ ಕೇಳ್ಕೊಳ್ಬೇಕು, ನಮಗವರೇ ರಕ್ಷಕರಾದ್ರಿಂದ. ಕೇಳಿದ್ದನ್ನು ಅವರು ಕೂಡ ಭಗವಂತನ ಅನುಗ್ರಹದಿಂದ ಕೊಡ್ತಾರೆ, ಅದು ತಪ್ಪಲ್ಲ. ಆದರೆ ಇದನ್ನೇ ಒಂದು ನಮ್ಮ ಪ್ರವೃತ್ತಿ ಮಾಡಿಕೊಂಡು ಬಿಡಬಾರ್ದು. ಸಮಗ್ರ ಇದನ್ನೇ ಮಾಡ್ತಾ ಇರೋದು, ಏನೇ ಆದ್ರೂ ಕೇಳೋದೇ. ಯಾಕೆ Mantralaya ಕ್ಕೆ ಹೊರಟಿದ್ದೀರಾ ಅಂದ್ರೆ ಏನೋ ಒಂದು ಕೇಳ್ಕೊಂಡ್ಬರ್ಲಿಕ್ಕೋಸ್ಕರ ಹೋಗ್ತಾ ಇದ್ವಿ, ಈ ಭಾವನೆಯಿಂದ ಹೊರಗಡೆ ಬರಬೇಕು. ಹಾಗಾದ್ರೆ ಹೋದಾಗೆಲ್ಲ ಏನು ಕೇಳಬಾರ್ದ? ಕೇಳಬೇಕು. ಹೋದಾಗೆಲ್ಲ ಏನು ಕೇಳಬೇಕು? ಈ ಏನು ಕೇಳದೆ ಇರುವ ರೀತಿಯಲ್ಲಿ ಅನುಗ್ರಹ ಮಾಡಿ. ಆದಷ್ಟು ಯಾರ ಬಳಿಯಲ್ಲಿ, ನಿಮ್ಮ ಬಳಿಯಲ್ಲಿ ಯಾರ ಹತ್ರನೂ ಏನು ಕೇಳಬಾರ್ದು. ಏನೇ ಕೆಲಸ ಮಾಡಿದ್ರು ಭಗವಂತ ಪ್ರೀತನಾಗ್ಲಿ ಅಂತ ಕೆಲಸ ಮಾಡುವಂಥ ಬುದ್ಧಿ ಕೊಡಿ. ದಾನ ಧರ್ಮ, ಭಗವಂತನ ಪೂಜೆ ಕೊಡ್ತಾರಲ್ಲ, ಇದನ್ನೆಲ್ಲ ಕೇಳ್ಕೊಳ್ಳಿ ಅಂತಾರೆ. ಭಗವಂತನಲ್ಲಿ ಏಕಾಗ್ರ ಚಿತ್ತ, ಒಳ್ಳೆ ಶಾಸ್ತ್ರಾಧ್ಯಯನ, ಶಾಸ್ತ್ರದಿಂದ ತಿಳ್ಕೊಳ್ಬೇಕಾದ ಅನೇಕ ವಿಷಯಗಳು, ಹೀಗೆ ಕೇಳ್ಕೊಳ್ಳೇಬೇಕು ಅನ್ನೋದೇ ನಿಮ್ಮ ಮನಸ್ಸಿನ ಒಳಗಿದ್ರೆ ಇಂಥದ್ದನ್ನೆಲ್ಲ ಕೇಳಿ. ಸಾತ್ವಿಕವಾಗಿ ಭಗವಂತನ ಸೇವೆ ಮಾಡಲಿಕ್ಕೆ ಅನುಕೂಲವಾಗುವಂತಹ, ಭಗವದ್ಭಕ್ತರಿಗೆ ದಾನ ಧರ್ಮಗಳನ್ನು ಮಾಡ್ತಕ್ಕಂತಹ ಬುದ್ಧಿಯನ್ನು ಕೊಡಿ ಅಂತ ಕೇಳ್ಕೊಂಡ್ರೆ ರಾಯರಿನ್ನೂ ಪ್ರೀತರಾಗ್ತಾರೆ, ರಾಯರಿನ್ನೂ ಪ್ರೀತರಾಗ್ತಾರೆ. ಅದನ್ನು ಬಿಟ್ಟು ಬರೀ ಲೌಕಿಕ ಸಂಪತ್ತುಗಳ ಬಗ್ಗೆನೇ ಗಮನ ಇಟ್ಟುಕೊಂಡು ಬರೀ ಅದನ್ನು ಮಾತ್ರ ಕೇಳ್ತಾ ಇದ್ರೆ ಅದು ಚೆನ್ನಾಗಿರೋದಿಲ್ಲ. ಹೀಗಿಷ್ಟೆಲ್ಲ ಗಮನದಲ್ಲಿಟ್ಟುಕೊಂಡು ಕೃಷ್ಣಾವಧೂತರು ಆಸನ್ನ ಭಕ್ತ ಕಾಮಸುರದ್ರುಮಾಯ ನಮಃ, ಭಕ್ತರ ಕಾಮನೆಗಳನ್ನ ಕಲ್ಪವೃಕ್ಷದಂತೆ ಈಡೇರಿಸ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.